ಪತ್ರಿಕಾ ಬಳಗದ ಎಲ್ಲ ಮಾಧ್ಯಮದವರಿಗೆ ಹಾಗೂ ಸೋಷಿಯಲ್ ಮೀಡಿಯಾದ ಎಲ್ಲರಿಗೂ ಸ್ವಾಗತ ಕೊಡುತ್ತಾ, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕು ಬಾಗಲಕೋಟೆಯಲ್ಲಿ ಅದೇ ಇಲ್ಲೋ ಅನ್ನೋ ನಾನು ಡಿ ಸಿ ಮೇಡಮ್ ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸ್ವತಃ ದೊಡ್ಡನಗೌಡರು ನಮಗೆಲ್ಲ ಜನಪ್ರತಿನಿಧಿ ಕರ್ಕೊಂಡು ಒಂದೂವರೆ ವರ್ಷದಿಂದ ಟ್ಯಾಂಕ್ ಸಂಬಂಧ ಟ್ಯಾಂಕ್ ಬಂದಾಗತ್ತೆ, ಟ್ಯಾಂಕ್ ಚಾಲು ಆದ್ರೆ ಇಪ್ಪತ್ತೆರಡು ಡಿವಿಷನ್ಗೆ ನೀರು ಪುರವಠೆ ಆಗತ್ತ, ಹಳೆ ಊರು ಅದು ಒಂದು ಸಮಸ್ಯೆ ಹೋಗುತ್ತಂತಂದು ಹನ್ನೊಂದು ಸಾರಿ ಹೋಗಿ ನಾವು ಭೇಟಿಯಾಗಿ ಬಂದ್ವಿ. ಒಮ್ಮೆ ಎರಡು ಸರ್ತಲ್ಲ, ಅವರು ನಾಲ್ಕು ಸರಿ ಬಂದಾರ, ನಾವೆಲ್ಲ ಸದಸ್ಯರು ಕೂಡಿ ಆರು ಸರಿ ಹೋಗಿವಿ. ನಮ್ಗೇನು ಮಾಡಲಿ, ಅಲ್ಲಿ ಕಟ್ಟರ ಮಾಡಲಿ, ರಿಜೆಕ್ಟರ್ ಮಾಡಲಿ, ಸರ್ಕಾರದ ಸೂಚನೆ ಪ್ರಕಾರ ಡಿ ಸಿ ಡಿ ಸಿ ಅವರು ಈ ತಾಲೂಕಿನ ನಮ್ ನಮಗೆ ಹೆಮ್ಮೆ ಇತ್ತು, ಒಬ್ಬರು ಹೆಣ್ಮಗಳು ಬಂದ್ರ ತಾಯಿ ಸ್ವರೂಪ ಅಂತ ಕೇಸಿ. ಇವತ್ತಿನ ದಿವಸ ಸರ್ಕಾರ ನೀರಿನ ಸಂಬಂಧ ಏನು ಏನು ಬೇಕಾದ್ ಮಾಡ್ರಿ ಅಂತಂದು ಆದೇಶ ಕೊಟ್ಟಾರ. ಇವತ್ತಿನ ದಿವಸ ಅವರು ಪೇಪರ್ ಕೊಡ್ತಾರ, ನೀರಿಂದ ಎಲ್ಲಿ ತೊಂದರೆ ಆಗಬಾರ್ದು ಅಂತಂದು. ಇಲ್ಕಲ್ಲಿಗೆ ಕಾಣುತ್ತಾ ಇಲ್ಲ, ಗೊತ್ತಿಲ್ಲ ಅವ್ರಿಗೆ. ನಾವು ಸ್ವತಃ ಮತ್ತೆ ಜನಪ್ರತಿನಿಧಿಗಳು ಮತ್ತು ಪಬ್ಲಿಕ್ಕು ಮತ್ತು ಈಗ ಮಾಜಿ ಶಾಸಕರಾದ ದೊಡ್ಡನಗೌಡ ಸತೆ ನಾಲ್ಕು ಸರಿ ಹೋಗಿದ್ರು, ನಾವು ಒಂದು ಆರು ಸರಿ ಹೋಗಿವಿ, ಜನಪ್ರತಿನಿಧಿ ಒಂದು ಎರಡು ಸರಿ ಹೋಗಿ ಎಲ್ಲ ಕೊಟ್ಟಿದ್ದು ಡಾಕ್ಯುಮೆಂಟ್ಸ್ ಅದಾವ. ದಿವಸ ಪೇಪರ್ಗೆ ಜಿಲ್ಲಾಧಿಕಾರಿಗಳು ನೀರಿನ ತೊಂದರೆ ಎಲ್ಲಿ ಆಗ್ಬಾರ್ದ ನೋಡ್ಕೊ ಅಂತ ಹೇಳ್ತಾರ. ಇಲ್ಲಿ ಕಲ್ಲಿಗೆ ಬಿಟ್ಟಿದ್ದ ಕಾಣ್ತಾ ಆದೇಶ. ಅದಕ್ಕೆ ಈ ಒಂದು ಮುಖ ಮುಖಾಂತರ ಆ ಡಿ ಸಿ ಮೇಡಮ್ ಅವರಿಗೆ ಬಾಗಲಕೋಟೆ ಜಿಲ್ಲೆಯನ್ನು ಇಳಕಲ್ ತಾ ಹುನಗುಂದ ತಾಲೂಕು ಬಾಗಲಕೋಟೆ ಜಿಲ್ಲೆ ಐತೆ ಇಲ್ಲ ಗೊತ್ತಿಲ್ಲ. ಯಾಕಂದ್ರ ಒಂದೂವರೆ ವರ್ಷ ಆಯ್ತು ಒಂದ್ ಕೆಲಸ ಆ ಟ್ಯಾಂಕು ಮಾಡು ಅಂತ ಹೇಳುವರು, ಕ್ಯಾನ್ಸಲ್ ಮಾಡು ಅಂತ ಹೇಳುವರು.
ಕಡೆಗಣಿಸಿರಿ.
ಯಾವ್ದಾರ ಮಾಡಿ, ಮಾಡ್ರ ಮಾಡ್ಲಿ, ಕ್ಯಾನ್ಸಲ್ ಮಾಡಿ, ಅದಕ್ಕೆಲ್ಲ ಗಟ್ಟಿರ್ತಾರೆ ಜನರು. ಯಾಕಂದ್ರ ಇವತ್ತಿನ ದಿವಸ ಸರ್ಕಾರ ಸಹಿತ ಮೊದಲು ಮಾಡಿ ಎಷ್ಟೋ ದೂರದಿಂದ ಇದ್ರಪ್ಪ ಅಂದ್ರ ನೀರು ಮೊದಲು ಕೊಡ್ರಿ, ಮೂಲಭೂತ ಸೌಕರ್ಯ ಒಂದಾದಂತ ನೀವು ಊಟ ಕೊಡ್ಲಿ ಅಂತ ಚಿಂತಿಲ್ಲ, ನೀರು ಕೊಡ್ರಿ ಅಂತಾರ. ಮೊನ್ನೆ ಅಲಂಪುರದಿಂದ ಇಪ್ಪತ್ತು ದಿವಸ ಹಿಂದೂ ಮಂದಿದು ಯುಗಾದಿ ಹಬ್ಬ, ರಂಜಾನ್ ಹಬ್ಬ, ಅಲ್ಪಸಂಖ್ಯಾತರ ರಂಜಾನ್ ಹಬ್ಬ, ಈ ಹಬ್ಬದಲ್ಲಿ ನೀರು ಕೊಡಲಿಲ್ಲ ನಗರಸಭೆದವರು. ಅದಕ್ಕೆ ಅದು ಡಿ ಸಿ ಮೇಡಮ್ ಅವರಿಗೆ ಗುರ್ತೈತೆ ಅಲ್ಲೋ ಗೊತ್ತಿಲ್ಲ. ಒಂದು ತಿಂಗಳಿಂದ ನಮ್ಮಲ್ಲಿ ನೀರು ಸರಿಯಾಗಿ ಬರವಲ್ರು. ನಾವೊಮ್ಮೆ ಆ ಟ್ಯಾಂಕಿನ ಬಗ್ಗೆ ಸ್ಟ್ರೈಕ್ ಮಾಡ್ತೀವಿ ಅಂದಾಗ ಸ್ಟ್ರೈಕ್ ಮಾಡ್ತೀವಿ ಅಂತ ಹತ್ತಕ್ಕೆ ಹೋಗಿ ಕುಂತೀವಿ, ಹನ್ನೊಂದುವರೆಗೆ ಒಂದು ಸಮಿತಿ ರಚನೆ ಮಾಡಿ ಕಳಿಸಿವಿ ಅಂತ ಹೇಳಿದ್ರು. ಅಂದ್ರೆ ಸ್ಟ್ರೈಕ್ ಮಾಡಿದ್ರೆ ಅಷ್ಟೇ ಹೆಚ್ಚ ಎಷ್ಟೊತ್ತಿಗೆ ಕಾಣ್ತಾರೆ ಡಿ ಸಿ ಮೇಡಮ್ ಅವರು. ಇವತ್ತಿನ ದಿವಸ ಇಳಕಲ್ಲಿನ ಪರಿಸ್ಥಿತಿ ಏನೈತಿ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ಯಾವ್ದಾರ ಕೆಲಸ ಮಾಡಿದ್ರೆ ಅವರು ಏನಾಗುತ್ತೋ ಗೊತ್ತಿಲ್ಲ. ಒಂದು ಆರ್ಡರ್ ಮಾಡಿದ್ರು, ಕ್ಯಾನ್ಸಲ್ ಮಾಡಿದ್ರೆ ನಮ್ಗೇನು ಆಗ್ಬೇಕಲ್ಲ, ಜನರಿಗೆ ತೊಂದರೆ ಆಗುತ್ತ. ಅದು ಮಾಜಿ ಶಾಸಕರಾದಂಥ ದೊಡ್ಡಗೌಡರು ತೊಂದರೆ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ, ಇದ್ದಂತ ಪಬ್ಲಿಕ್ ತೊಂದರೆ ಆಗುತ್ತಾ. ಅವರು ಏನು ಪಬ್ಲಿಕ್ ನೋಡ್ತಾರೋ ಏನು ಅಥವಾ ತಮ್ಮ ಒಂದು ರೂಲ್ ನೋಡ್ತಾರೋ ಗೊತ್ತಾಗೋದು ನಮ್ಗೆ.
ಕ್ಯಾನ್ಸಲ್ ಮಾಡೋಕ್ಕೆ ಕಾರಣನೇ ಇಲ್ಲ.
ಇಲ್ಲ, ಎರಡು ಯಾವ್ದೋ ಒಂದು ಮಾಡಲಿ, ಮಾಡ್ರೆ ಮಾಡಲಿ, ಬಿಟ್ರೆ ಬಿಡ್ಲಿ. ಯಾಕಂದ್ರ ನಾವು ಫಸ್ಟ್ ಟೈಮ್ ಹೋದಾಗ ಸ್ವತಃ ದೊಡ್ಡಗೌಡರು ಹೋದಾಗ ಆ ಯಾರು ಈ ವೀಣಾ ಎ ಡಬ್ಲ್ಯೂ ಅಂತ ವಾಟರ್ ಸಪ್ಲೈ ವೀಣಾ ಎ ಡಬ್ಲ್ಯೂ ಅಂತ ಕರೆಸಿದ್ರು. ಏನಾಗಿತ್ತಮ್ಮ ಅಂತ ಕೇಳಿದ್ರು. ಇಲ್ರಿ ಅಲ್ಲೇ ನಲವತ್ತೈದು ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ, ನಾವು ಸ್ಲಿಪ್ ಕೊಟ್ವಿ ಎಪ್ಪತ್ತು ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ ಅಂತ. ಏ ಆದ್ರೆ ಅದು ದುಡ್ಡು ಯಾರು ತುಂಬ್ತಾರಂತ ನಾವು ಅಂತ ಅವತ್ತ ನಾವು ಭವಿಸು ಬಂತು ಭಾಳ ಮಾಡಿ ಮಾಡ್ತಾರಂತಂದ್ರು. ಒಂದೂವರೆ ವರ್ಷ ಆಯ್ತು ಇವತ್ತಿಗೆ ಕೊಟ್ಟು ಆ ಟ್ಯಾಂಕ್ ಕಿತ್ತರೆ ಹೋಗಿಬೇಕು, ಇಲ್ಲಾಂದ್ರೆ ಮಾಡ್ರೆ ಮಾಡ್ಬೇಕಂತ ಈ ತಮ್ಮ ಮಾಧ್ಯಮದ ಮೂಲಕ, ಯಾಕಂದ್ರೆ ನಾವೆಲ್ಲ ಹೋಗಿ ಸ್ವತಃ ಮುಖ ಮುಖದ ಭೇಟಿ ಹಾಕಿಸಿ ನಾವು ಮಾಧ್ಯಮದ ಮೂಲಕ ಇವತ್ತಿನ ದಿವಸ ಕೇಳ್ತೇನೆ ಡಿ ಸಿ ಮೇಡಮ್ ಅವ್ರಿಗೆ, ಆರ್ಡರ್ ಮಾಡಲಿ ಇಲ್ಲ ಕಿತ್ತಕರ ಆರ್ಡರ್ ಮಾಡಲಿ, ಅದು ಅವ್ರು ಬಿಟ್ಟಿದೆ. ಯಾಕಂದ್ರೆ ಜಿಲ್ಲೆಯ ತಾಯಿ ಸ್ವರೂಪರಾದಂತ ಮತ್ತು ಹೆಣ್ಮಕ್ಳದು ಹೆಣ್ಮಕ್ಳಿಗೆ ಎಷ್ಟು ತ್ರಾಸ ಐತಂತ ನೀರಿಂದು ಇವತ್ತಿನ ದಿವಸ ತಾವು ನೋಡಿಕೊಂಡು ಗೊತ್ತಾಗತ್ತಾ. ಅಲಂಪುರ ಪೇಟೆ ಹೆಣ್ಮಕ್ಳು ಬದಲಾಯಿಸಿ ನಮ್ಮ ನೀರು ನಿಮಗೆ ನಮ್ಗೆ ಏನು ಕೊಡಬೇಡಿ, ನೀರು ಕೊಡ್ಲಿ ಇಲ್ಲ ವಿಷ ಕೊಡಂತ ನಮ್ಮ ಮನೆ ನಗರ ನಗರಸಭೆ ಬಂದು ಕೂತಿದ್ರು. ಈ ನಗರಸಭೆ ಅವ್ರ ವ್ಯಾಪ್ತಿಗೆ ಬರ್ತೋ ಇಲ್ಲ ಗೊತ್ತಿಲ್ಲ. ಮತ್ತೆ ಈ ಈ ಮೊದಲು ನಾಲ್ಕನೇ ವಾರ್ಡಿನ ಎಲ್ಲ ಒಂದು ನಾಲ್ಕೈದು ನೂರು ಜನಸಂಖ್ಯೆ ಕುಡ್ಕೇಸಿ ದೊಡ್ಡ ನೇತೃತ್ವದಲ್ಲಿ ಹೋಗಿ ಅವತ್ತಿನ ದಿವಸ ಮನವಿ ಕೊಟ್ಟು ಬಂದ್ವಿ. ಇಲ್ಲ ಆಯ್ತು ನಾವು ಸರ್ಕಾರ ಕಳಿಸಿ ಅಂತ ಹೇಳೋದು. ಇವತ್ತಿನದ್ದು ಏನೂ ಇಲ್ಲ ಇಲ್ಲ. ಅದಕ್ಕ ಈ ಒಂದು ಭವನ ಅವ್ರಿಗೆ ಗೊತ್ತಾಗ್ತೋ ಇಲ್ವೋ, ಅಥವಾ ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಈ ತಾಲೂಕು ಐತೋ ಇಲ್ಲೋ ಸ್ವಲ್ಪ ತಿಳಿಸಿದ್ರೆ ಒಳ್ಳೇದಂತ ಅವ ಇವತ್ತಿನ ದಿವಸ ನಿಮ್ಮ ಮಾಧ್ಯಮದ ಮೂಲಕ ಲಿಖಿತ ಮೂಲಕ ಕೊಟ್ವಿ, ಮೌಖಿಕವಾಗಿ ಹೇಳಿವಿ. ಶಾಸಕರು ಮಾಜಿ ಶಾಸಕರು ಅದಕ್ಕೊಂದು ಹತ್ತು ಸರಿ ಮಾತಾಡ್ರ ನೋಡ್ರಿ ಮೇಡಮರ ಅದು ಸ್ವಲ್ಪ ಮಾಡ್ರಿ ಮಾಡ್ರಿ ಅಂತ ಹೇಳಿ ಹತ್ತು ಸಲ ಹೇಳ್ಯಾರ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವಾರ್ಡಿಗೆ ಆ ನೀರು ಪುರವಠೆ ಆಗದಂಥದ್ದು ಇವತ್ತಿನ ದಿವಸ ಕೆಲಸವನ್ನು ಬಂದ್ ಮಾಡ್ಕೊಂತಾರ. ಅವತ್ತಿನ ದಿವಸ ಯಾವ ಇವತ್ತು ಯಾರೋ ಯಾವ್ದೋ ಮಾಡಿ, ಯಾಕಂದ್ರೆ ಡಿ ಸಿ ಮೇಡಮ್ ಅಂತ ನಮ್ಮ ತಾಲೂಕು ಆಡಳಿತ ಆಡಳಿತ ದೃಷ್ಟಿಯಿಂದ ಅವರು ಬೇಕಾದ ಮಾಡ್ಬೋದು. ಆದ್ರೆ ಯಾಕೆ ಮಾಡೋಲ್ರು, ಏನ್ ಇಲ್ಕಲ್ ಜನತೆ ಅಲ್ಲೇ ಹಾಳು ಬೈ ಬೀಳಂತಾರೋ ಗೊತ್ತಿಲ್ಲ, ಅಥವಾ ಸತ್ತು ಹೋಗ್ಲಂತ ಗೊತ್ತಿಲ್ಲ. ನನ್ಗನ್ಸ್ಬಿಟ್ಟಿಗೆ ಅವರು ಆ ರೀತಿ ತಿಳಿದಿರ್ಬೇಕು. ಯಾಕಂದ್ರೆ ಗೊತ್ತೈತೆ ಅವ್ರಿಗೂ, ಉಪವಾಸ ಇದ್ರೆ ಹತ್ತು ದಿವಸ ಇರ್ತಾರೆ ಮನುಷ್ಯ, ಒಂದ್ ದಿವಸ ನೀರಿಲ್ಲ ಒಂದ್ ತಾಸಿಲ್ಲ ಯಾರು ಇರಾಗಿಲ್ಲ. ಇಂಥ ಹೊತ್ತ ಅದು ಅವರು ನೀರಿನ ಒಂದು ಏನೂ ತಗೊಳ್ಳಲ್ಲ ಅಂದ್ರ ಇಲ್ಲಿ ಬಂದು ಸ್ವಲ್ಪ ಕೇಳಿದೆ ಎಲ್ಲ ಕಡೆ ಅಡ್ಡಾಡ್ಲಿ ಅಂದ್ರ ಗುರ್ತಾಗತ್ತೆ ಅವ್ರಿಗೆ.
ಕನ್ನಡಿ
ಅಲ್ಲೇ ಕುಂತು ಯಾರ ಅಧಿಕಾರಿಗಳು ಹೇಳಿ ಅಥವಾ ನಮ್ಮಂತ್ರ ಯಾರೋ ಹೋಗಿ ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ. ಇಲ್ಲಿ ಸ್ವತಃ ಬಂದು ಅಡ್ಡಾಡಿದ್ರ ಅವ್ರಿಗೆ ಗೊತ್ತಾಗ್ತಂತ ತಮ್ಮ ಮಾಧ್ಯಮದ ಮೂಲಕ ನಾನು ಅವರಲ್ಲಿ ವಿನಂತಿಯಲ್ಲಿ ಮಾಡ್ಕೊಂತ ಹೇಳ್ತೀನಿ. ನಾನು ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.